ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಭಾರದಿಂದ ಆಕ್ರಾಂತಳಾದ ಪೃಥಿವಿಯು ಭಗವಂತನಿಗೆ ಶರಣಾಗುವುದು, ಯೋಗಮಾಯೆಯು ಆಶ್ವಾಸನೆ ಕೊಡುವುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ರಾಜನೇ, ಜನಮೇಜಯ ರಾಜನನ್ನು ಕುರಿತು ಭಗವಾನ್ ಶ್ರೀಕೃಷ್ಣನ ಲೀಲೆಯು ಬಹಳ ವಿಸ್ತೃತವಾಗಿದೆ, ಅದನ್ನು ಹೇಳುವೆನು ಕೇಳು. ದೇವಿಯ ಅದ್ಭುತ ಚರಿತ್ರವು ಅವತಾರದಲ್ಲಿ ಕಾರಣವಾಗಿರುತ್ತದೆ. ಅರ್ಥಾತ್ ಸಚ್ಚಿದಾನಂದ ಸ್ವರೂಪಿಣಿ ಆದಿಶಕ್ತಿಯ ಮನಸ್ಸಿನಲ್ಲಿ ಸೃಷ್ಟಿಯ ಇಚ್ಛೆ ಉಂಟಾದಾಗ ಅವತಾರ ಕಾರ್ಯ ಪ್ರಾರಂಭವಾಗುತ್ತದೆ. ಒಮ್ಮೆ ಪೃಥ್ವಿಯ ಪೃಥ್ವಿಯು ದುಷ್ಟರ ಭಾರದಿಂದ ಅತ್ಯಂತ ಕುಗ್ಗಿ ಹೋಗಿದ್ದಳು. ಆಕೆಗೆ ಅತೀವ ಕಷ್ಟವಾಗಿತ್ತು. ಆಕೆಯು ದೀನಳಾಗಿ ಭಯಗೊಂಡು ಗೋರೂಪವನ್ನು ಧರಿಸಿ ಕಣ್ಣುಗಳಿಂದ ನೀರನ್ನು ಸುರಿಸುತ್ತಾ ಸ್ವರ್ಗಕ್ಕೆ ತಲುಪಿದಳು. ಇಂದ್ರನು ಕೇಳಿದನು, ವಸುಂಧರೆ, ಈಗ ನಿನ್ನ ಮುಂದೆ ಯಾವ ಭಯವು ಉಪಸ್ಥಿತವಾಗಿದೆ? ಯಾರಿಂದಾಗಿ ನೀನು ಇಷ್ಟು ದುಃಖಿಯಾಗಿರುವೆ? ಎಲೆ, ನಿನಗೆ ಏನು ಕಷ್ಟವಿದೆ? ದೇವೇಂದ್ರನ ಮಾತನ್ನು ಕೇಳಿ ಪೃಥಿವಿಯು ಹೇಳಿದಳು, ದೇವೇಶನೇ, ನೀನು ಕೇಳಿದ್ದರಿಂದ ನನ್ನ ಎಲ್ಲ ದುಃಖವನ್ನು ತಿಳಿಸುವೆನು, ಕೇಳುವ ಕೃಪೆ ಮಾಡು. ಮಾನ್ಯನೇ, ಈಗ ರಾಜರ ಭಾರವನ್ನು ನನ್ನಿಂದ ಸಹಿಸಲಾಗುತ್ತಿಲ್ಲ. ಮಹಾಪಾಪಿ ಜರಾಸಂಧನು ಮಗಧದಲ್ಲಿ, ಶಿಶುಪಾಲನು ಚೇದಿ ದೇಶದಲ್ಲಿ ಒಡೆಯರಾಗಿ ಕುಳಿತಿದ್ದಾರೆ. ಪ್ರತಾಪಿ ಕಾಶಿರಾಜ, ಶಕ್ತಿಶಾಲಿ ರುಕ್ಮಿ, ಕಂಸ, ಮಹಾಬಲಿ ನರಕಾಸುರ, ಸೌಭಪತಿ ಶಾಲ್ವ, ದುರಾತ್ಮ ಕೇಶಿ, ಧೇನುಕಾಸುರ, ಬಕಾಸುರ ಮುಂತಾದವರೆಲ್ಲರೂ ಸಮಸ್ತ ಶುಭ ಧರ್ಮಗಳಿಂದ ವಿಮುಖರಾಗಿದ್ದಾರೆ. ಇವರೆಲ್ಲರೂ ಬಹಳ ದುರಾಚಾರಿ, ದುರಭಿಮಾನದಿಂದ ಕೂಡಿದ್ದು ಕಾಲಸ್ವರೂಪರಾಗಿದ್ದಾರೆ. ದೇವೇಂದ್ರನೇ, ಇವರಿಂದ ನನಗೆ ಅತೀವ ವ್ಯಥೆಯಾಗುತ್ತಿದೆ. ವಿಭೋ, ನಾನು ಇವರ ಭಾರದಿಂದ ಬಹಳ ಕುಗ್ಗಿ ಹೋಗಿರುವೆನು. ಇವರ ಭಾರವನ್ನು ಹೊರುವುದು ನನ್ನ ಶಕ್ತಿಗೆ ಹೊರಗಾಗಿದೆ. ನಾನೇನು ಮಾಡಲಿ? ಎಲ್ಲಿಗೆ ಹೋಗಲಿ? ಸರಿ, ಇಷ್ಟೇ ನನ್ನ ಮನಸ್ಸಿನ ಚಿಂತೆಯಾಗಿದೆ. ದೇವೇಂದ್ರನೇ, ಮೊದಲು ನನ್ನ ಮೇಲೆ ವಿಪತ್ತು ಬಂದಿತ್ತು ಎಂಬುದು ನಿನಗೆ ತಿಳಿದೇ ಇದೆ. ಶಕ್ತಿಶಾಲಿ ಶ್ರೀಹರಿಯು ವಾರಾಹಾವತಾರ ಧರಿಸಿ ನನ್ನನ್ನು ಉದ್ಧರಿಸಿದ್ದನು. ಆಗ ನನ್ನ ಉದ್ಧಾರವಾಗದೇ ಇರುತ್ತಿದ್ದರೆ ಈಗ ಅದಕ್ಕಿಂತಲೂ ಹೆಚ್ಚಿನ ದುಃಖವನ್ನು ಅನುಭವಿಸುವ ಸಂದರ್ಭವು ಬರುತ್ತಿರಲಿಲ್ಲ. ಏಕೆಂದರೆ ಆಗ ಕಶ್ಯಪನಂದನ ದುರಾಚಾರಿ ಹಿರಣ್ಯಾಕ್ಷನು ನನ್ನನ್ನು ಕದ್ದು ಆಳವಾದ ನೀರಿನಲ್ಲಿ ಮುಳುಗಿಸಿಟ್ಟಿದ್ದನು. ಆ ಸಂದರ್ಭದಲ್ಲಿ ಭಗವಾನ್ ವಿಷ್ಣುವು ಸೂಕರ ರೂಪವನ್ನು ಧರಿಸಿ ಆ ದೈತ್ಯನನ್ನು ವಧಿಸಿ ನನ್ನನ್ನು ನೀರಿನಿಂದ ಮೇಲೆ ಹೊರಗೆ ತಂದಿದ್ದನು.
ಜೊತೆಗೆ ನಾನು ಸ್ಥಿರವಾಗಿ ನಿಲ್ಲುವಂತೆ ವ್ಯವಸ್ಥೆ ಮಾಡಿದನು. ಇಲ್ಲದಿದ್ದರೆ ನಾನು ಪಾತಾಳದಲ್ಲಿ ಶಾಂತಚಿತ್ತಳಾಗಿ ಸುಖವಾಗಿ ಮಲಗಿರುತ್ತಿದ್ದೆ. ದೇವೇಶನೇ, ಈಗ ನಾನು ದುರಾಚಾರಿ ರಾಜರುಗಳ ಭಾರವನ್ನು ಹೊರಲು ಅಸಮರ್ಥಳಾಗಿದ್ದೇನೆ. ಆದ್ದರಿಂದ ದೇವೇಂದ್ರನೇ, ನಿನ್ನ ಚರಣಗಳಲ್ಲಿ ನನ್ನ ಮಸ್ತಕ ಬಾಗಿದೆ. ನೀನು ಚತುರ ಅಂಬಿಗನಾಗಿ ನನ್ನನ್ನು ದುಃಖರೂಪಿ ಅಪಾರ ಸಮುದ್ರದಿಂದ ಉದ್ಧರಿಸು. ಅನಂತರ ಇಂದ್ರನ ಸಮ್ಮತಿಯಿಂದ ಪೃಥಿವಿಯು ಬ್ರಹ್ಮದೇವರ ಬಳಿಗೆ ಹೋದಳು. ಮತ್ತೆ ಬ್ರಹ್ಮದೇವರು ಆಕೆಗೆ ಭಗವಾನ್ ವಿಷ್ಣುವಿನ ಬಳಿಗೆ ಹೋಗಲು ತಿಳಿಸಿದನು. ಸಮಸ್ತ ಸುರಗಣವು ಪೃಥಿವಿಯನ್ನು ಮುಂದಿರಿಸಿಕೊಂಡು ಭಗವಾನ್ ವಿಷ್ಣುವಿನ ಭವ್ಯ ಭವನಕ್ಕೆ ತಲುಪಿದರು. ಅವರು ವೇದವಾಕ್ಯಗಳಿಂದ ಮನಸ್ಸಿನಲ್ಲಿ ಭಕ್ತಿ ಮತ್ತು ನಮ್ರತೆಯ ಭಾವವನ್ನು ತುಂಬಿಕೊಂಡು ಭಗವಾನ್ ಶ್ರೀಹರಿಯನ್ನು ಸ್ತುತಿಸಲು ಪ್ರಾರಂಭಿಸಿದರು. ಬ್ರಹ್ಮದೇವರು ಹೇಳಿದರು, ಸ್ವಾಮಿ, ನೀನು ಸಾವಿರಾರು ಮಸ್ತಕ, ನೇತ್ರ ಮತ್ತು ಚರಣಗಳಿಂದ ಸುಶೋಭಿತನಾಗಿರುವೆ. ನೀನು ದೇವಾಧಿದೇವ ಸನಾತನ ವೇದ ಪುರುಷನಾಗಿರುವೆ. ರಮಾಪತಿಯೇ, ನೀನು ಸರ್ವತ್ರ ವಿರಾಜಮಾನನಾಗಿರುವೆ. ನಮಗೆ ಪ್ರಾಪ್ತವಾದ ಅಮರತ್ವವು ಮುಂದೆಯೂ ಇರುವುದು. ಈಗ ಇರುವುದು ನಿನ್ನ ಕೃಪಾ ಪ್ರಸಾದವೇ ಆಗಿದೆ. ನಿನ್ನ ಮಹಿಮೆ ಇಷ್ಟೊಂದು ವಿಶಾಲವಾಗಿದೆ. ಮೂರು ಲೋಕಗಳಲ್ಲಿ ಇದನ್ನು ಯಾರು ತಾನೇ ತಿಳಿಯಬಲ್ಲರು? ನೀನೇ ಎಲ್ಲರ ಕರ್ತ, ಧರ್ತ, ಸಂಹಾರ್ತ ಆಗಿರುವೆ. ಅಪಾರ ಶಕ್ತಿಶಾಲಿ ಪುರುಷನಾದ ನಿನ್ನ ಗತಿಯು ಅಬಾಧಿತವಾಗಿದೆ. ವ್ಯಾಸರು ಹೇಳುತ್ತಾರೆ, ಹೀಗೆ ಸ್ತುತಿಸಿದಾಗ ಗರುಡಧ್ವಜ ಭಗವಾನ್ ವಿಷ್ಣುವು ಪ್ರಸನ್ನನಾದನು. ಮಹಾಪವಿತ್ರ ಹೃದಯವುಳ್ಳ ಅವನು ಬ್ರಹ್ಮದೇವರಿಗೆ ದರ್ಶನವನ್ನು ಕೊಟ್ಟು ಉಪಸ್ಥಿತರಾದ ದೇವತೆಗಳೆಲ್ಲರನ್ನು ಸಂತೋಷದಿಂದ ಸ್ವಾಗತಿಸಿದನು. ಜೊತೆಗೆ ಅವರು ಬಂದಿರುವ ಕಾರಣವನ್ನು ಕೇಳಿದನು. ಆಗ ಬ್ರಹ್ಮದೇವರು ಭಗವಾನ್ ವಿಷ್ಣುವಿಗೆ ನಮಸ್ಕಾರ ಮಾಡಿ ಇಂತೆಂದರು: ಜನಾರ್ದನನೇ, ಪೃಥಿವಿಯು ಬಹಳ ದುಃಖಿತಳಾಗಿರುವಳು. ವಿಷ್ಣುವೇ, ಇದರ ಕುರಿತು ಗಮನವಿಟ್ಟು ಈಕೆಯ ಭಾರವನ್ನು ದೂರ ಮಾಡುವುದು ನಿನ್ನ ಕರ್ತವ್ಯವಾಗಿದೆ. ದಯಾನಿಧೆ, ಇನ್ನು ದ್ವಾಪರವು ಮುಗಿಯುವುದರಲ್ಲಿದೆ. ನೀನು ಭೂಮಂಡಲದಲ್ಲಿ ಅವತರಿಸಿ ದುಷ್ಟ ರಾಜರನ್ನು ಕೊಂದು ಭೂಭಾರವನ್ನು ಹರಣ ಮಾಡುವ ಕೃಪೆ ಮಾಡಬೇಕು. ಭಗವಾನ್ ವಿಷ್ಣುವು ಹೇಳಿದನು, ಈ ವಿಷಯದಲ್ಲಿ ನಾನು ಸರ್ವಥಾ ಪರತಂತ್ರನಾಗಿದ್ದೇನೆ. ನಾನೇ ಅಲ್ಲ, ಬ್ರಹ್ಮ, ಶಂಕರ, ಇಂದ್ರ, ಅಗ್ನಿ, ಯಮ, ತ್ವಷ್ಟ, ಸೂರ್ಯ, ವರುಣ ಇವರೆಲ್ಲರೂ ಸ್ವತಂತ್ರರಲ್ಲ. ಈ ಸಂಪೂರ್ಣ ಚರಾಚರ ಜಗತ್ತು ಯೋಗಮಾಯೆಯ ಅಧೀನವಾಗಿದೆ. ಬ್ರಹ್ಮನಿಂದ ಹಿಡಿದು ಸ್ತಂಭವರೆಗೆ ಎಲ್ಲವೂ ಅವಳಲ್ಲೇ ಪೋಣಿಸಲ್ಪಟ್ಟಿದೆ. ಸುವ್ರತನೇ, ಆ ಯೋಗಮಾಯೆಯು ಸ್ವ ಇಚ್ಛೆಯಿಂದ ಕಾರ್ಯ ಮಾಡಲು ಬಯಸುವಳು. ಅಂದರೆ ಯಾವಾಗ ಆಕೆ ಕಾಯ ಸ್ವಇಚ್ಛೆಯಿಂದ ಕಾರ್ಯ ಮಾಡಲು ಬಯಸುವಳೋ ಅದರಲ್ಲಿ ನಾವು ಕೇವಲ ಸಹಕಾರಿಯಾಗಿದ್ದೇವೆ.
ಎಲ್ಲದರ ಮೇಲೆ ಆಕೆಯ ಪೂರ್ಣ ಅಧಿಕಾರವಿರುವುದು. ವ್ಯಾಸರು ಹೇಳುತ್ತಾರೆ, ಹೀಗೆ ಹೇಳಿದ ಬಳಿಕ ಯಾರ ಮಾಯೆಯಿಂದ ಮೋಹಿತರಾದ ಸಮಸ್ತ ಪ್ರಾಣಿಗಳು ತಿಳಿಯಲು ಅಸಮರ್ಥರಾಗಿರುವ ಜಗದ್ಗುರು ಪರಬ್ರಹ್ಮನ ಪ್ರಸಂಗವನ್ನು ಭಗವಾನ್ ವಿಷ್ಣುವು ಬ್ರಹ್ಮದೇವರಿಗೆ ತಿಳಿಸಲು ಪ್ರಾರಂಭಿಸಿದನು. ಅವನು ಹೇಳಿದನು, ನಾವು ಆ ಜಗದ್ಗುರುವಿನ ಧ್ಯಾನವನ್ನು ಮಾಡಲಾರದಷ್ಟು ನಮ್ಮ ಮೇಲೆ ಮಾಯೆಯ ಆಳವಾದ ಪ್ರಭಾವ ಬಿದ್ದಿದೆ. ಆ ಪರಮ ಪುರುಷನು ಶಾಂತ ಸ್ವರೂಪನಾಗಿರುವನು. ಅವನ ಶ್ರೀವಿಗ್ರಹವು ಸತ್ ಚಿತ್ ಆನಂದಮಯವಾಗಿದೆ. ಅವನಿಗೆ ಎಂದೂ ಅಂತ್ಯವಿಲ್ಲ. ಆ ಪರಬ್ರಹ್ಮನ ಶಕ್ತಿಯು ಅತ್ಯಂತ ವಿಲಕ್ಷಣವಾಗಿದೆ. ಕಲ್ಪದ ಆರಂಭದಲ್ಲಿ ಸುಧಾಸಾಗರದಲ್ಲಿ ನೀನು ಆ ಶಕ್ತಿಯನ್ನು ನೋಡಿಯೂ ಇದ್ದೆ. ಆಗ ಶಂಕರ ಸಹಿತ ನಾನು ಕೂಡ ಅದನ್ನು ದರ್ಶಿಸಿದ್ದೆವು ದರ್ಶಿಸುತ್ತಿದ್ದೆವು. ಮತ್ತೆ ಮಣಿದ್ವೀಪದಲ್ಲಿಯೂ ಆ ಶಕ್ತಿಯ ದರ್ಶನವಾಗಿತ್ತು. ಆಗ ಪಾರಿಜಾತ ಎಂಬ ವೃಕ್ಷದ ಕೆಳಗೆ ರಾಸಮಂಡಲವಿತ್ತು. ಎಲ್ಲ ಸಮಾಜವು ಒಂದುಗೂಡಿತ್ತು. ಆ ಅದ್ಭುತ ಶಕ್ತಿಯು ಎಲ್ಲರ ಮುಂದೆ ವಿರಾಜಿಸುತ್ತಿದ್ದಳು. ಇದು ಪ್ರತ್ಯಕ್ಷವಾಗಿ ಕಂಡ ಮಾತಾಗಿದೆ, ಕೇವಲ ಕೇಳಿದುದಲ್ಲ. ಆದ್ದರಿಂದ ಈ ಸಂದರ್ಭದಲ್ಲಿ ದೇ ದೇವತೆಗಳೆಲ್ಲರೂ ಅದೇ ಪರಮಶಕ್ತಿಯನ್ನು ಚಿಂತಿಸಲಿ. ಆ ಆದ್ಯ ಶಕ್ತಿಯು ಕಲ್ಯಾಣಮಯಿ, ಸಮಸ್ತ ಅಭೀಷ್ಟಗಳನ್ನು ಕರುಣಿಸುವ ಮಾಯಾ ಸ್ವರೂಪಿಣಿಯಾಗಿರುವಳು. ಪರಬ್ರಹ್ಮನೊಂದಿಗೆ ಆಕೆಯ ಅಭೇದ ಸಂಬಂಧವಿದೆ. ವ್ಯಾಸರು ಹೇಳುತ್ತಾರೆ, ಭಗವಾನ್ ವಿಷ್ಣುವು ಹೀಗೆ ಹೇಳಿದಾಗ ಬ್ರಹ್ಮಾದಿ ದೇವತೆಗಳು ಸದಾ ವಿರಾಜಮಾನಳಾಗಿರುವ ಯೋಗಮಾಯೆ ಎಂದು ಪ್ರಸಿದ್ಧಳಾದ ಭಗವತಿ ಭುವನೇಶ್ವರಿಯನ್ನು ಏಕಾಗ್ರ ಮನಸ್ಸಿನಿಂದ ಧ್ಯಾನಿಸತೊಡಗಿದರು. ಸ್ಮರಿಸುತ್ತಲೇ ಭಗವತಿಯು ಸಾಕ್ಷಾತ್ತಾಗಿ ಎದುರಿಗೆ ಪ್ರಕಟಳಾದಳು. ಆಕೆಯ ಕೈಗಳು ಪಾಶ, ಅಂಕುಶ, ಅಭಯ ಮುದ್ರೆಯಿಂದ ಸುಶೋಭಿತವಾಗಿದ್ದವು. ಆಕೆಯ ಶ್ರೀ ವಿಗ್ರಹವು ನಸು ಕೆಂಪಾಗಿದ್ದು ನೋಡಲು ಅತ್ಯಂತ ಅದ್ಭುತವಾಗಿತ್ತು. ಆಕೆಯನ್ನು ದರ್ಶಿಸಿ ದೇವತೆಗಳಿಗೆ ಅಪಾರ ಆನಂದವಾಯಿತು. ಆದ್ದರಿಂದ ಆಕೆಯನ್ನು ಸ್ತುತಿಸತೊಡಗಿದರು. ದೇವತೆಗಳು ಹೇಳಿದರು, ಜೇಡದ ನಾಭಿಯಿಂದ ನೂಲು ಹೊರಡುವಂತೆ, ಬೆಂಕಿಯಿಂದ ಕಿಡಿಗಳು ಸಿಡಿಯುವಂತೆಯೇ ಆ ಪರಮಾಶಕ್ತಿಯಿಂದ ಈ ಜಗತ್ತು ಪ್ರಕಟವಾಗುತ್ತದೆ. ಆಕೆಯನ್ನು ನಾವು ವಂದಿಸುತ್ತಿದ್ದೇವೆ. ಆಕೆಯ ಮಾಯಕ ಶಕ್ತಿಯ ಪ್ರಭಾವದಿಂದ ಈ ಸಮಸ್ತ ಚರಾಚರ ಜಗತ್ತು ಸ್ಥಿತವಾಗಿದೆ. ಆ ಭಗವತಿ ಭುವನೇಶ್ವರಿಯನ್ನು ನಾವು ಚಿಂತಿಸುತ್ತಿದ್ದೇವೆ. ಆಕೆಯ ವಿಗ್ರಹವು ಚಿನ್ಮಯವಾಗಿದ್ದು ಕರುಣೆಯ ಸಮುದ್ರವಾಗಿದೆ. ಆಕೆಯನ್ನು ತಿಳಿಯದೆ ಜಗತ್ತಿನ ಪ್ರಪಂಚವು ಎದುರಿಗೆ ಇರುತ್ತದೆ ಹಾಗೂ ತಿಳಿದುಕೊಂಡಾಗ ಜಗತ್ತಿನ ನಶ್ವರತೆ ಪ್ರತ್ಯಕ್ಷವಾಗುತ್ತದೆ.
ಅಂತಹ ಜ್ಞಾನ ಸ್ವರೂಪಿಣಿ ಭಗವತಿ ಭುವನೇಶ್ವರಿಯನ್ನು ನಾವು ಧ್ಯಾನಿಸುತ್ತೇವೆ. ಅವಳು ನಮಗೆ ಸದ್ಬುದ್ಧಿಯನ್ನು ಕರುಣಿಸಲಿ. ಆ ಮಹಾಲಕ್ಷ್ಮಿಯು ನಮ್ಮ ಧ್ಯಾನದ ವಿಷಯವಾಗಲಿ. ಆಕೆಯಲ್ಲಿ ಎಲ್ಲ ಶಕ್ತಿಗಳೂ ಇವೆ. ಆಕೆಯ ಚರಣಗಳಲ್ಲಿ ನಾವು ತಲೆಯನ್ನು ಬಾಗುತ್ತೇವೆ. ಆ ದೇವಿಯು ನಮಗೆ ಸತ್ಕರ್ಮದಲ್ಲಿ ತೊಡಗುವಂತೆ ಪ್ರೇರೇಪಿಸಲಿ. ಮಾತೆ, ನಿನಗೆ ನಮ್ಮ ನಮಸ್ಕಾರಗಳು. ಭೂಮಂಡಲದ ಭಾರವನ್ನು ದೂರಗೊಳಿಸಲು ದೇವಿಯೇ, ಈಗ ಆ ಕಾರ್ಯವು ನಿನ್ನ ಮುಂದೆ ಉಪಸ್ಥಿತವಾಗಿದೆ. ಈ ಪೃಥಿವಿಯು ಭಾರದಿಂದ ಅತ್ಯಂತ ವ್ಯಾಕುಲಳಾಗಿದ್ದಾಳೆ. ಮಹೇಶ್ವರಿಯೇ, ನೀನು ದೈತ್ಯರನ್ನು ಕೊಂದು ಆಕೆಯ ಭಾರವನ್ನು ದೂರಗೊಳಿಸು. ಜೊತೆಗೆ ಸಾಧುಗಳ ಕಲ್ಯಾಣ ಮಾಡುವುದು ನಿನ್ನ ಪರಮ ಕರ್ತವ್ಯವಾಗಿದೆ. ಮಾತೆಯೇ, ಈಗ ಕಂಸ, ಭೌಮಾಸುರ, ಕಾಲಯವನ, ಕೇಶಿ, ಜರಾಸಂಧ, ಬಕಾಸುರ, ಪೂತನ, ಖರ, ಶಾಲ್ವ ಮೊದಲಾದ ಪ್ರಧಾನ ನರೇಶರು ಹಾಗೂ ಇವರಲ್ಲದೆ ಭೂಮಂಡಲದ ದುಷ್ಟ ರಾಜರನ್ನು ಆದಷ್ಟು ಬೇಗ ಕೊಂದು ಪೃಥಿವಿಯನ್ನು ಅವರ ಭಾರದಿಂದ ಮುಕ್ತಗೊಳಿಸುವ ಕೃಪೆ ಮಾಡು. ಕಮಲಲೋಚನೆ, ಯಾರಿಂದಲೂ ಸೋಲದಿರುವ ದೈತ್ಯರೆಲ್ಲರೂ ನಿನ್ನ ಆನಂದಮಯ ಮುಖದ ಮುಂದೆ ಬರುತ್ತಲೇ ಬಾಣಗಳಿಗೆ ಗುರಿಯಾದರು. ನಿನ್ನ ಲೀಲೆಯಿಂದಲೇ ಅವರು ಪ್ರಾಣಗಳನ್ನು ಕಳೆದುಕೊಂಡರು. ಬಿದಿಗೆಯ ಚಂದ್ರನನ್ನು ಮಸ್ತಕದಲ್ಲಿ ಧರಿಸುವ ದೇವೇಶ್ವರಿಯೇ, ಶಕ್ತಿಯಿಂದ ವಂಚಿತರಾದ ವಿಷ್ಣು ಹಾಗೂ ಶಂಕರರೇ ಆದಿ ಪ್ರಮುಖ ದೇವತೆಗಳು ಕೂಡ ಕದಲಲಾರರು. ಮಹಾಶೇಷನು ಕೂಡ ನಿನ್ನ ಶಕ್ತಿಯ ಅಭಾವದಲ್ಲಿ ಪೃಥಿವಿಯನ್ನು ಧರಿಸಲು ಸಮರ್ಥನಾಗಲಾರನು. ಇಂದ್ರನು ಹೇಳಿದನು, ಸರಸ್ವತಿ ರಹಿತ ಬ್ರಹ್ಮನು ವಿಶ್ವದ ರಚನೆಯಲ್ಲಿ, ಲಕ್ಷ್ಮೀ ರಹಿತ ವಿಷ್ಣು ಜಗತ್ತಿನ ಸಂರಕ್ಷಣೆಯಲ್ಲಿ, ಉಮಾರಹಿತ ರುದ್ರನು ಪ್ರಪಂಚದ ಸಂಹಾರದಲ್ಲಿ ಸಮರ್ಥರಾಗಬಲ್ಲರೆ? ಎಂದಿಗೂ ಆಗಲಾರರು. ಆದರೆ ಸರಸ್ವತಿ, ಲಕ್ಷ್ಮಿ, ಉಮೆ ಎಂಬ ನಿನ್ನ ಶಕ್ತಿಯರ ಸಹಯೋಗ ಪ್ರಾಪ್ತವಾದಾಗ ಅವರು ತಮ್ಮ ಕಾರ್ಯವನ್ನು ನೆರವೇರಿಸಲು ಸಮರ್ಥರಾಗಬಲ್ಲರು. ಭಗವಾನ್ ವಿಷ್ಣುವು ಹೇಳಿದನು, ಅಖಿಲ ಭೂಮಂಡಲದ ವ್ಯವಸ್ಥೆ ಮಾಡುವುದರಲ್ಲಿ ಪೂರ್ಣ ಸ್ವತಂತ್ರಳಾದ ದೇವಿಯೇ, ನಿನ್ನ ಶಕ್ತಿಯ ಸಹಕಾರ ಪಡೆಯದಿದ್ದರೆ ಎಂದಿಗೂ ಮೂರು ಲೋಕಗಳನ್ನು ರಚಿಸಲು ಬ್ರಹ್ಮ, ಪಾಲನೆ ಮಾಡುವುದರಲ್ಲಿ ವಿಷ್ಣು ಹಾಗೂ ಸಂಹಾರ ಮಾಡಲು ರುದ್ರನು ಸಮರ್ಥರಾಗಲಾರರು. ಅನಘೆ, ನಿಶ್ಚಿತವಾಗಿ ಎಲ್ಲರಲ್ಲಿ ಶಕ್ತಿ ರೂಪದಿಂದ ಕೇವಲ ನೀನೇ ಕಂಡುಬರುವೆ. ವ್ಯಾಸರು ಹೇಳುತ್ತಾರೆ, ಈ ಪ್ರಕಾರ ಬ್ರಹ್ಮಾದಿ ಪ್ರಧಾನ ದೇವತೆಗಳು ದೇವಿಯನ್ನು ಸ್ತುತಿಸಿದಾಗ ಆಕೆಯು ಹೇಳಿದಳು, ದೇವತೆಗಳಿರ, ಸಂತಾಪರಹಿತರಾಗಿರಿ. ಈಗ ನಾನು ಮಾಡುವಂತಹ ಯೋಗ್ಯ ಕಾರ್ಯ ಯಾವುದು? ಈ ಜಗತ್ತಿನಲ್ಲಿ ಯಾವುದೇ ಅಸಾಧ್ಯ ಕಾರ್ಯವಿರಲಿ, ಅದರ ಪೂರ್ಣತೆಯನ್ನು ದೇವತೆಗಳು ಬಯಸುತ್ತಿದ್ದರೆ ನಾನು ಅದನ್ನು ಮಾಡಲು ಸಿದ್ಧಳಾಗಿದ್ದೇನೆ. ಶ್ರೇಷ್ಠ ದೇವತೆಗಳಿರ, ನೀವೆಲ್ಲರೂ ನಿಮ್ಮ ಹಾಗೂ ಪೃಥಿವಿಯ ದುಃಖವನ್ನು ತಿಳಿಸಿರಿ.
ದೇವತೆಗಳು ಹೇಳಿದರು, ಈ ಪೃಥಿವಿಯು ಭಾರದಿಂದ ಅತ್ಯಂತ ಪೀಡಿತಳಾಗಿ ನಮ್ಮ ಬಳಿಗೆ ಬಂದಿರುವಳು. ದುಷ್ಟ ರಾಜರು ಈಕೆಗೆ ಮಹಾಕ್ಲೇಶವನ್ನು ಕೊಟ್ಟಿರುವರು. ಈಕೆಯ ಕಣ್ಣುಗಳಿಂದ ನೀರು ಹರಿಯುತ್ತಿದ್ದು ಶರೀರ ನಡುಗುತ್ತಾಗಿದೆ. ಭುವನೇಶ್ವರಿಯೇ, ಮೊಟ್ಟ ಮೊದಲಿಗೆ ಇವಳ ಭಾರವನ್ನು ದೂರ ಮಾಡಲು ಕೃಪೆ ಮಾಡು. ಶಿವೆ, ಸದ್ಯ ದೇವತೆಗಳ ಅಭಿಲಾಷೆಯು ಇದೇ ಆಗಿದೆ. ಮಾತೆಯೇ, ನೀನು ಮೊದಲು ಕೂಡ ಮಹಿಷಾಸುರನನ್ನು ಕೊಂದು ಬಿಟ್ಟಿರುವೆ. ಆ ದಾನವನು ಬಹಳ ಬಲಿಷ್ಠನಾಗಿದ್ದನು. ಕೋಟಿ ಕೋಟಿ ದೈತ್ಯರು ಅವನ ಸಹಾಯಕರಾಗಿದ್ದರು. ಅವನಂತಹ ಪರಾಕ್ರಮಿ ಶಂ ಶಂಭ, ನಿಶಂಭ, ರಕ್ತಬೀಜ, ಅಪಾರ ಶಕ್ತಿಶಾಲಿ ಚಂಡ ಮುಂಡರು, ಅಂತಹ ಶಕ್ತಿಯನ್ನೇ ಪಡೆದ ಧೂಮ್ರಲೋಚನ, ದುರ್ಮುಖ, ದುಸ್ಸಹ ಮುಂತಾದ ಪ್ರತಾಪಿಗಳು ಹಾಗೂ ಇತರ ಬಹಳಷ್ಟು ದುಷ್ಟ ದೈತ್ಯರು ನಿನ್ನ ಕೈಯಿಂದಲೇ ಕಾಲವಶರಾಗಿರುವರು. ಮೊದಲಿನಂತೆ ಈಗಲೂ ಜಗತ್ತಿನಲ್ಲಿ ರಾಜ್ಯವಾಳುತ್ತಿರುವ ಸಮಸ್ತ ದುಷ್ಟ ದೈತ್ಯರನ್ನು ಸಂಹರಿಸಿ ಆ ದುರಾಚಾರಿಗಳ ದುಸ್ಸಹ ಭಾರದಿಂದ ಪೃಥಿವಿಯನ್ನು ಮುಕ್ತ ಮಾಡುವ ಕೃಪೆ ಮಾಡು. ವ್ಯಾಸರು ಹೇಳುತ್ತಾರೆ, ಕಲ್ಯಾಣಮಯಿ ಭಗವತಿ ಜಗದಂಬೆಯಲ್ಲಿ ದೇವತೆಗಳು ಹೀಗೆ ಪ್ರಾರ್ಥಿಸಿದಾಗ ದೇವಿಯು ಅವರಲ್ಲಿ ಹೇಳತೊಡಗಿದಳು. ಆ ಭಗವತಿಯ ಮುಖವು ಮುಗುಳ್ನಗೆಯಿಂದ ಕೂಡಿತ್ತು. ಕಪ್ಪಾದ ಹುಬ್ಬುಗಳಿಂದ ಆಕೆಯ ಶ್ರೀಮುಖದ ಶೋಭೆ ಹೆಚ್ಚಿಸಿತ್ತು. ಅವಳು ಮೇಘ ಗಂಭೀರವಾಣಿಯಿಂದ ಇಂತೆಂದಳು. ಶ್ರೀದೇವಿಯು ಹೇಳಿದಳು, ದೇವತೆಗಳಿರ, ನಾನು ಅಂಶಾವತಾರವನ್ನು ಧರಿಸಿ ಸಮಸ್ತ ದುಷ್ಟ ರಾಜರ ಭಾರದಿಂದ ಪೃಥಿವಿಯನ್ನು ಉದ್ಧರಿಸಬೇಕೆಂದು ನನ್ನ ಮನಸ್ಸಿಗೆ ಅನಿಸುತ್ತದೆ. ರಾಜ್ಯವಾಳುವ ದಾನವರೆಲ್ಲರನ್ನೂ ಸಂಹರಿಸುವುದು ನನ್ನ ಪರಮ ಕರ್ತವ್ಯವಾಗಿದೆ ಎಂದು ತಿಳಿಯುತ್ತೇನೆ. ಜರಾಸಂಧನೆ ಮೊದಲಾದ ಮೂರ್ಖ ನರೇಶರೆಲ್ಲರೂ ಕೊಲ್ಲಲ್ಪಡುವರು. ಮಹಾನುಭಾವರಾದ ದೇವತೆಗಳಿರ, ನೀವೆಲ್ಲರೂ ತಮ್ಮ ತಮ್ಮ ಅಂಶದಿಂದ ಶಕ್ತಿ ಸಹಿತ ಧರಾತಳಕ್ಕೆ ಹೋಗಿರಿ. ನಾನು ಅವತರಿಸುವ ಮೊದಲೇ ಸ್ವರ್ಗದ ವ್ಯವಸ್ಥಾಪಕ ಕಶ್ಯಪರು ತಮ್ಮ ಪತ್ನಿಯೊಂದಿಗೆ ಯದುಕುಲದಲ್ಲಿ ಹುಟ್ಟಿ ವಸುದೇವ ಎಂಬ ಹೆಸರಿನಿಂದ ಖ್ಯಾತನಾಗುವನು. ಹಾಗೆಯೇ ಅವಿನಾಶಿ ಭಗವಾನ್ ವಿಷ್ಣುವು ಕೂಡ ಭೃಗುಮುನಿಯ ಶಾಪದಂತೆ ತನ್ನ ಅಂಶದಿಂದ ವಸುದೇವನ ಮನೆಯಲ್ಲಿ ಪುತ್ರನಾಗಿ ಅವತರಿಸುವ ಕೃಪೆ ಮಾಡುವನು. ನಾನು ಅದೇ ಗೋಕುಲದಲ್ಲಿ ಯಶೋದೆಯ ಉದರದಿಂದ ಪ್ರಕಟಳಾಗುವೆನು. ಸುಪ್ರತಿಷ್ಠಿತ ದೇವತೆಗಳಿರ, ನನ್ನಿಂದ ನಿಮ್ಮ ಎಲ್ಲ ಕಾರ್ಯಗಳು ಸಿದ್ಧವಾಗುವವು. ವಿಷ್ಣುವಿನ ಅವತಾರ ಕಾರಾಗೃಹದಲ್ಲಿ ಆಗುವುದು. ಆಗ ನಾನು ಅವನನ್ನು ಗೋಕುಲಕ್ಕೆ ಕೊಂಡು ಹೋಗುವ ವ್ಯವಸ್ಥೆ ಮಾಡುವೆನು. ಮಹಾನುಭಾವ ಶೇಷನನ್ನು ದೇವಕಿಯ ಗರ್ಭದಿಂದ ಆಕರ್ಷಿಸಿ ರೋಹಿಣಿಯ ಉದರದಲ್ಲಿ ಸ್ಥಾಪಿಸುವ ಕೆಲಸವು ನನ್ನದೇ ಆಗುವುದು.
ನನ್ನ ಶಕ್ತಿಯ ಸಹಯೋಗವನ್ನು ಪಡೆದು ಅವರಿಬ್ಬರು ದುಷ್ಟರನ್ನು ಮರ್ದಿಸಲು ತೊಡಗುವರು. ದ್ವಾಪರವು ಕಳೆಯುತ್ತಿರುವಂತೆ ಸಮಸ್ತ ದುರಾಚಾರಿ ರಾಜರ ಸಂಹಾರವಾಗುವುದು ಸರ್ವಥಾ ನಿಶ್ಚಿತವಾಗಿದೆ. ಸಾಕ್ಷಾತ್ ಇಂದ್ರನೇ ಅರ್ಜುನನಾಗಿ ಧರೆಗೆ ಬಂದು ದುಷ್ಟ ರಾಜರ ಸೈನ್ಯವನ್ನು ಸಂಹರಿಸಲು ತೊಡಗುವನು. ಧರ್ಮದ ಅಂಶದಿಂದ ಪ್ರಕಟನಾದ ಮಹಾರಾಜ ಯುಧಿಷ್ಠಿರನು ಧರಾಧಾಮದಲ್ಲಿ ವಿರಾಜಿಸುವನು. ವಾಯುವಿನ ಅಂಶದಿಂದ ಭೀಮಸೇನ ಮತ್ತು ಅಶ್ವಿನಿ ಕುಮಾರರ ಅಂಶದಿಂದ ನಕುಲ ಮತ್ತು ಸಹದೇವರು ಪ್ರಕಟರಾಗುವರು. ಅದೇ ಸಂದರ್ಭದಲ್ಲಿ ವಸುವಿನ ಅಂಶದಿಂದ ಪ್ರಕಟನಾಗಿ ಭೀಷ್ಮರು ರಾಕ್ಷಸರ ಸೇನೆಯನ್ನು ಸಂಹರಿಸುವರು. ಈಗ ನೀವೆಲ್ಲರೂ ಇಲ್ಲಿಂದ ತೆರಳಿರಿ. ಪೃಥಿವಿಯು ಸುಸ್ಥಿರಳಾಗಿ ಸಮಯವನ್ನು ಕಳೆಯಲಿ. ಮಹಾನುಭಾವರಾದ ದೇವತೆಗಳಿರ, ನಾನು ಈ ಭೂಮಿಯ ಭಾರವನ್ನು ಅವಶ್ಯವಾಗಿ ದೂರಗೊಳಿಸುವೆನು. ದೇವತೆಗಳೆಲ್ಲರೂ ಕೇವಲ ನಿಮಿತ್ತ ಮಾತ್ರರಾಗುವರು. ಎಲ್ಲ ಕೆಲಸವೂ ನನ್ನ ಶಕ್ತಿಯನ್ನೇ ಅವಲಂಬಿಸುವುದು. ಇದರಲ್ಲಿ ಸಂಶಯವೇ ಇಲ್ಲ. ಕ್ಷತ್ರಿಯರ ಈ ಘೋರ ಸಂಹಾರವನ್ನು ಕುರುಕ್ಷೇತ್ರದ ರಣರಂಗದಲ್ಲಿ ನಾನು ಮಾಡುವೆನು. ಇತರ ವಸ್ತುಗಳನ್ನು ಪಡೆಯಲು ಇಚ್ಛಿಸುವುದು, ಎಲ್ಲರನ್ನೂ ಇತರರ ವಸ್ತುಗಳನ್ನು ಪಡೆಯಲು ಇಚ್ಛಿಸುವುದು, ಎಲ್ಲರನ್ನೂ ಸೋಲಿಸುವ ಅಭಿಲಾಷೆಯಿಟ್ಟುಕೊಳ್ಳುವುದು, ಕಾಮ ಮತ್ತು ಮೋಹವನ್ನು ತಮ್ಮದಾಗಿಸಿಕೊಳ್ಳುವುದು, ಈ ದೋಷಗಳಿಂದ ಯಾದವರೆಲ್ಲರೂ ಕಾಲವಶರಾಗುವರು. ಬ್ರಾಹ್ಮಣರ ಶಾಪದಿಂದ ಅವರ ವಂಶವು ನಿರ್ಮೂಲವಾಗುವುದು. ಭಗವಂತನು ಕೂಡ ಶಾಪವನ್ನು ಸತ್ಯವಾಗಿಸಲು ತನ್ನ ಶರೀರವನ್ನು ತ್ಯಜಿಸುವನು. ಆದ್ದರಿಂದ ಈಗ ದೇವತೆಗಳಾದ ನೀವೆಲ್ಲರೂ ಭಗವಾನ್ ವಿಷ್ಣುವಿಗೆ ಸಹಾಯಕರಾಗಿ ತಮ್ಮ ಪತ್ ತಮ್ಮ ತಮ್ಮ ಪತ್ನಿಯರೊಂದಿಗೆ ಮಥುರಾ ಹಾಗೂ ಗೋಕುಲದಲ್ಲಿ ಹುಟ್ಟಿರಿ. ವ್ಯಾಸರು ಹೇಳುತ್ತಾರೆ, ಪರಬ್ರಹ್ಮನ ಯೋಗ ಮಾಯೆಯು ಮೇಲಿನಂತೆ ಹೇಳಿ ಅಂತರ್ಧಾನಳಾದಳು. ದೇವತೆಗಳೆಲ್ಲರೂ ಪೃಥ್ವಿಯೊಂದಿಗೆ ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ಯೋಗಮಾಯೆಯ ವಾಣಿಯಿಂದ ಪೃಥಿವಿಯ ಮನಸ್ಸಿನ ವಿಷಾದ ದೂರವಾಯಿತು. ಅವಳು ಶಾಂತಚಿತ್ತಳಾಗಿ ಸಮಯವನ್ನು ಪ್ರತೀಕ್ಷೆ ಮಾಡುತ್ತಿದ್ದಳು. ಜನಮೇಜಯನೇ, ಭೂಮಿಯ ಮೇಲೆ ಔಷಧಿಗಳು ಮತ್ತು ಲತೆಗಳು ಅತ್ಯಂತ ವಿಸ್ತಾರಗೊಂಡವು. ಪ್ರಜೆಯು ಸುಖಿಯಾಯಿತು. ದ್ವಿಜರಿಗೆ ಮಹಾ ಅಭ್ಯುದಯದ ಅವಕಾಶ ಪ್ರಾಪ್ತವಾಯಿತು. ಸಮಸ್ತ ಮುನಿಗಳು ಅತ್ಯಂತ ಆನಂದದಿಂದ ಧಾರ್ಮಿಕ ಕೃತ್ಯಗಳಲ್ಲಿ ತತ್ಪರರಾದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.